ನಕ್ಷತ್ರಗಳ ಕೆಳಗಿನ ಪ್ರೀತಿಯ ಕಥೆ. ಒಂದು ಗ್ರಾಮದಲ್ಲಿ ರಾಜು ಮತ್ತು ಸೀತಾ ಎಂಬ ಯುವಕರಿಬ್ಬರು ಇದ್ದರು. ಅವರು ಚೈಲ್ಡ್ಹುಡ್ಗಳು ಮತ್ತು ಹೀಗೆ ಸಾಕಷ್ಟು ಕಾಲ ಕಳೆದದ್ದರಿಂದ ಅವರ ಮಧ್ಯೆ ಒಂದೊಂದು ಪ್ರೀತಿ ಬೆಳೆಯಿತು. ರಾಜು ತನ್ನ ಬಡ ಕುಟುಂಬಕ್ಕೆ ಕಾರಣವಾಗಿ ತನ್ನ ವಿದ್ಯೆ ಮುಗಿಸಲು ಪ್ರಾರಂಭದಲ್ಲಿ ಶ್ರಮಿಸುತ್ತಿದ್ದನು. ಸೀತಾ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದಳು, ಆದರೆ ಅವರು ಪ್ರೀತಿ ಮಾಡುವುದನ್ನು ತಲುಪಲು ಮತ್ತು ಜೀವನವನ್ನು ಸುಂದರವಾಗಿ ಶ್ರಮಿಸುತ್ತಿದ್ದಳು. ಒಂದು ದಿನ ರಾಜು ನಗರಕ್ಕೆ ಹೋಗಿ ದೊಡ್ಡ ಉದ್ಯೋಗಗಳ ಉದ್ಯೋಗವನ್ನು ಪಡೆಯಲು ನಿರ್ಧಾರ ಮಾಡಿತು. ಅವರು ತುಂಬಾ ದುಡಿಯುತ್ತಿದ್ದರು, ಆದರೆ ಸೀತಾ ತನ್ನ ಜೀವನದಲ್ಲಿ ಬೇಕಂತೆಯೇ ಪ್ರೀತಿಯಿಂದ ಕಾಯುತ್ತಿದ್ದಳು. ವರ್ಷದ ನಂತರ ರಾಜು ನಗರದಲ್ಲಿ ಉತ್ತಮ ಉದ್ಯೋಗವನ್ನು ಪಡೆಯಿತು ಮತ್ತು ತನ್ನ ಸ್ವಪ್ನಗಳನ್ನು ನೆರವೇರಿಸಲು ಸಿದ್ಧನಾಗಿದ್ದನು. ಅವರು ಮನೆಗೆ ಹಿಂತಿರುಗಿದಾಗ ಸೀತಾ ತನ್ನನ್ನು ತಲುಪಲು ಕಾಯುತ್ತಿತ್ತು. ರಾಜು ತನ್ನ ನೆನೆಸುವ ಜೀವನ ಮತ್ತು ಭವಿಷ್ಯವನ್ನು ನೋಡಿ ಸೀತಾ ಜೊತೆ ವಿಚಿತ್ರ ಪ್ರೀತಿಯ ಸಮರ್ಪಣೆ ಮಾಡಿದನು. ಎರಡು ಹೃದಯಗಳ ಕಲಹ ಇಲ್ಲ, ಅವರ ಪ್ರೀತಿ ಇಷ್ಟದ ಮೇಲೆ ಬೆಳೆಯಿತು. ಅವರು ತಮ್ಮ ಹೊಸ ಜೀವನವನ್ನು ಹಾರೈಸುತ್ತಿದ್ದರು ಮತ್ತು ಅವರು ಕೇಳುವ ಎಲ್ಲಾ ನಕ್ಷತ್ರಗಳ ಕೆಳಗಿನ ಪ್ರೀತಿಯ ಕಥೆ ಬರೆದರು.